ಒಂದ್ ನಾಲ್ಕು ಬಾಟ್ಲಿ ನೀರಿನ ಬಾಟ್ಲಿ ಕೊಡ್ರಿ, ಕೊಟ್ ಕಳ್ಸ್ರಿ ಇಲ್ಲಿ. ಎಂ ಆರ್ ಮಾಡಿ.
ಹಾ ಹಾ ನೋಡ್ತು ಗಾಡ್ಯಾಗ ಅದ.
ನಾಗರಾಜ್ ಬಸವಣಿ ಮುಂದಿನ ಕುಸ್ತಿ ಲಕ್ಷ್ಮಣ್ ಪಲ್ವಾನ್ ಪಾಗ್ವಾನ್.
ಎಸ್ ಚಿಕ್ಕಪ್ಪ,
ಬಹಳ ರೋಮಾಂಚನಕಾರಿ ಕುಸ್ತಿ ಇದೆ ಮುಂದಿನ ಬಹಳ ಉತ್ತಮವಾದಂತಹ ಐದು ನಂಬರ್ನ ಕುಸ್ತಿ ಮೈದಾನದಲ್ಲಿ.
ಚಿಕ್ಕಪ್ಪ ನೀರಿನ ಬಾಟ್ಲಿ ಗಾಡ್ಯಾಗ ಚಿಕ್ಕುವ.
ಶಿವಾನಂದ ನಿರ್ವಾಟೆ, ಆದಿತ್ಯ ಪಾಟೀಲ್, ಶಿವಾನಂದ.
ಎಸ್ ಕಾರ್ತಿಕ್ ಆಚಾರ್ಯ ಜೋಡಿ ಸ್ವಲ್ಪ ಸೈಡ್ ಆಗ್ರಿ. ಅಪ್ಪಾಸಿ ಒಂದ್ ನಿಮಿಷ ಈ ಕಡೆ ಬರ್ರಿ, ಒಂದ್ ನಿಮಿಷ ಹೇಳ್ತಾನೆ. ಸರ್
ಸರ ಕಾರ್ತಿಕ್ ಸರ್ ಜೋಡಿ ಯಾರು
ಅಪ್ಪಾಸಿ ಇಲ್ಲಿ ಒಂದ್ ನಿಮಿಷ, ಎರಡು ಒಂದ್ ನಿಮಿಷ. ಜೋಗಿಂದರ್ ಪಂಜಾಬ್ ಗೌಡ್ರ ಗೌಡ್ರ ಬಸನಗೌಡ್ರ ಒಂದೇ ನಿಮಿಷ ಇದೆ. ಇದು ಎಂಟು ನಂಬರ್ ಕುಸ್ತಿ ಇದೆ. ಅವ್ರು ನಾಲ್ಕು ಸಾಲ ಆಗ್ಯಾವ, ಅವ್ರು ಚೀಟಿ ಕೊಡ್ರು ಒಬ್ಬೊಬ್ರು. ಇಲ್ಲಿ ನನಗೆ ಅಡಚಣೆ ಆಗೈತೆ ಅದ್ರ ಕುಸ್ತಿದಕ್ಕೆ ಬಂದಿದ್ ನೋಡ್ರಿ ಮೇಲೆ ಒಂದ್ ಚೀಟಿ ಕೊಡ್ರು ಅವ್ರಿಗೆ. ಏ ಅಪ್ಪಾಸಿ ಬಾಳ ಬಂದಿದ್ ಕೊಡೋದನ್ನ ಇಲ್ಲಿ ನನಗೆ ಅಡಚಣೆ ಒಂದೇ ಕುಸ್ತಿ ಕೊಡತ್ತದ ಚೀಟಿ ಕಳ್ಸ್ರಿ.
ಬೇಡ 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 ಬೇಡ, ಕೈ ಬಿಡ ಕೈ ಬಿಡ ಕೈ ಬಿಡ ಕೈ ಬಿಡ ಬೇಡ ಬೇಡ ಕೈ ಬಿಡ, ಬಿಡಿಸ್ರಿ ಬಿಡಿಸ್ರಿ ಅದನ್ನ ಬಿಡಿಸ. ಏನಾಗೈತಿ ಮುಂದೆ ಹತ್ತುದು. ಹಾ ಜಾಗ ಜಾಗ ಇನ್ನು ಜಾಗ ಒಳತು ಒಂದು ಹೊಡಿ. ಬಹಳ ರೋಮಾಂಚನಕಾರಿ ಮೂರು ಕುಸ್ತಿಗಳ ಮೈದಾನ ಸಿಕ್ಯಾ ಸೂಪರ್ ಸೂಪರ್, ಭಾರಿ ಭಾರಿ ಆಗಿತ್ತು, ಭಾರಿ ಡಾವಾಗಿತ್ತು. ಮುರುಗೇಶ್ವರ್ ಭಾರಿ ಡಾವ್ ಮಾಡಿದ್ರು ಅಂತ ನೋಡ್ಬೇಕು. ಹಾಗೇನೆ ಎತ್ತ ಹೌದು ಹೌದು.
ಏಳು ಹಿಡ್ದ ಏ ಎಂ ಆರ್ ಮಾಡಿ ಅವ್ರ ಆರ್ ನಂಬರ್ ಒಂದ್ ಇರ್ಬೇಕು ನೋಡ್ರಿ.
ಸರಿ, ಏಳು ನಂಬರ್ ಕೊಡ್ರಿ ಸರಿ. ಎಸ್ ಜೋಗಿಂದರ್ ಪಂಜಾಬ್, ಪಂಜಾಬ್ ಕೇಸರಿ, ಕರ್ನಾಟಕದ ಡಬಲ್ ಕೇಸರಿ ಕಾರ್ತಿಕ್ ಕಾಟೆ. ನೆಕ್ಸ್ಟ್ ಕುಸ್ತಿ ಒಂದೇ super, very good, nice nice nice.
Down ಕೊಡು, ನಾಗರಾಜ್ ಬಸ್ಸಿಗೆ ಡಾಲ್ ಕೊಡು.
Nagaraj ಚೀಟಿ ತೊಂದ್ರೆ ಹೋದಾಗ ಸುಳ್ಳು ನಾನು ನಾಗರಾಜ್ ಬಸವೇರಿ ಒಂದು ಸುಂದರ ಕುಸ್ತಿ ಇದೆ. ಲಕ್ಷ್ಮಣ್ ಬಾಗು ಚಲ ಹತ್ತಿರ ಕುಸ್ತಿ
ಬಾಳು ಪಲ್ವ ಸಿಂಗಿ ಕೊಡ್ಬೇಕ.
ಕರ್ರಿ, ಯಾರು ಕರ್ರಿ.
ನಾಗರಾಜ್ ಪಾಟೀಲ್ ರೆಡಿ ಬಾ. ನಾಗರಾಜ್ ಪಲ್ವ ಬಸವಣ್ಣ ಕರ್ನಾಟಕದ ಕಂಠೀರವ ಲಸು ಪಲ್ವ ಭಾಗವತ್ ಕೊಲ್ಲಾಪುರ ಮಹಾರಾಷ್ಟ್ರ.
ಆಹಾ.
ಹೌದು ಆದಿತ್ಯ ಸೇವೆ ವಿಶೇಷ ನೋಡ್ರಿ. ನಿರ್ವಾಟೆ बघायला पाहिजे की कुस्ती असो. ನಾಗರಾಜ್ ಬಸವಣ್ಣ ಕರ್ನಾಟಕದ ಕೇಸರಿ ಬಾಗ್ವಾ. ಜೋಗಿಂದರ್ ಪಂಜಾಬ್, ಜೋಗಿಂದರ್ कुठे आहे तुम्ही? ಜೋಗಿಂದರ್. ಮೈದಾನ ಮಧ್ಯದಲ್ಲಿ ಒಂದು ರೋಮಾಂಚನಕಾರಿ ಕುಸ್ತಿ ಇದೆ. ಪಾಟೀಲ್.
ಚಿಕ್ಕಪ್ಪ ಮಾಡಿ ಒಂದ್ ನಾಲ್ಕು ಬಾಟ್ಲಿ ನೀರಿನ ಬಾಟ್ಲಿ ತಂದು ಕೊಡ್ರಿ ಇಲ್ಲಿ. ಗಾಡಿ ಹಾಕದಾವ ನೋಡ್ರಿ.
ನಾಗರಾಜ್ ಬಸವಣ್ಣ, ನಾಗರಾಜ ಅಪ್ಪಾಜಿ ನಾಗರಾಜ್ ಕರಿ ಅಂತ ನೋಡ್ರಿ. ಒಂದ್ ದೊಡ್ಡ ಕುಸ್ತಿ ಹಾಕ್ರಿ ಅಂತ ಕರಿ ಅವನು. ಗೌಡ್ರು ಅಪ್ಪಾಜಿ, ಅಪ್ಪಾಜಿ.
ಪಾರ್ಥ ಕಂದ್ರಾಳಿ ಮುರುಗೇಶ್ ಯಾದಗಿರಿ ಈ ಕುಸ್ತಿ ಸಮ ಆತ್ ನೋಡ್ರಿ.
ನಾಗರಾಜ್ ಬಸವಣ್ಣ ಲಖನ್ ಲಖನ್ ಬಾಗ್ವಾನ್ ಹಚ್ಚಿದ ಕುಸ್ತಿ.
ಆ,
ಅಪ್ಪಾಜಿ
ರಾಮಚಂದ್ರ ದುಮಕ್ನಾಳ್, ರಾಮಚಂದ್ರ ದುಮಕ್ನಾಳ್, ಆದಿತ್ಯ ಪಾಟೀಲ್, ಅಮಿತ್ ಪಾಟೀಲ್.
ನೋಡ್ರಿಪ್ಪ ಇವೆಲ್ಲ. ಬಿಡ ಬೇಡ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ.
ಹಲೋ ಮುರುಗೇಶ್, ಒಳ ಬರ್ರಿ.
ಕುಸ್ತಿ ಬಹಳ ಸುಂದರವಾಗಿ ಜೋಡಣೆ ಮಾಡಿದ್ದಾರೆ ಮುರುಗೇಶ್ ಅವರು, ಅಪ್ಪಾಜಿ ಅವರು. Thanks Murugesha, ಧನ್ಯವಾದ ತಮಗೆ. ಅಪ್ಪಾಜಿ ಅವರು ಧನ್ಯವಾದ, ಬಹಳ ಸುಂದರವಾಗಿ ಜೋಡಣೆ ಮಾಡಿದ್ದೀರಿ. ಸೂಪರ್.
ಒಂದು ಕುಸ್ತಿ ಹಚ್ಚಲಾಗೋದು ಅಟ್ರು ನಮ್ಮ ಕೆಳಗೆ ಇದು ಸ್ವಲ್ಪ ಇಲ್ಲಿ ಬರ್ರಿ ಸ್ಟೇಜ್ ಅಂತಕ.
ಆ ಕಾರ್ತಿಕ್ ಕಾಟೆ.
ಕೊಲ್ಲಾಪುರ್ ತಾಲೀಮ್ ಶಹಾಪುರಿ.
ಆ ಆಚರಣೆ ಹಚ್ಚಡಿ ಬದ್ಲ ಪೊಲೀಸ್ ಸಿಬ್ಬಂದಿ ಅವರ ಸ್ವಲ್ಪ ವೇದಿಕೆ ಮುಂದ ನಾಗರಾಜ್.
ನೋಡ್ರಿ, ಒಂದೀಟು ಸಮಾಧಾನ ಹೇಳ್ರಿ. ನೇಪಾಳ ಕುಸ್ತಿ ನೋಡಕ್ರಿ. ಹಾ, ಸಮಾಧಾನ. ದೇವತಾಪನ್ ಕುಸ್ತಿ ನೋಡಕ್ರಿ. ಒಂದ್ ಸ್ವಲ್ಪ ಸಮಾಧಾನದಿಂದ ಎಲ್ಲಾರು ಕುಂಡ್ರಿ ನೋಡು.
ಅಲ್ಲಪ್ಪ ಅಲ್ಲಪ್ಪ ಸಿದ್ದಪ್ಪ ಪೂಜಾರಿ ಸಾಗೇಂದ್ರ ಸಂಗಾಂಟಿ ಕಿರಣ್ ದೇಸಾಯಿ ಎಲ್ಲಾರು ಬೆಳಗಲಿ ವೈದ್ಯರು.
ಯಮನಪ್ಪ ಸರ್ ನಿಮ್ಗೂ ಹೇಳ್ರಿ, ಮುಂದೆ ಪುಸ್ತಕ ಬರಕ್ರಿ.
ಹೆಂಗ್ ಬಿಡ್ತಾರೆ ಹೇಳ್ರಿ, ಆದಿನ ಬರಾಕ. ಕರ್ನಾಟಕ ಮಾರ್ಕೆಟ್ ಬಂದ್ರೆ ಅವ್ರು ಕೊಡ್ರಿ. ಜೋಗಿಂದರ್ ಪಂಜಾಬ್, ಜೋಗಿಂದರ್ कुठे आहे तुम्ही? ಜೋಗಿಂದರ್, ಹಾ ಚಲ ಬಂದ್ರಿ, ಚಲ ಜೋಗಿಂದರ್, ವೆರಿ ಗುಡ್. ಒಂದು ಉತ್ತಮ ಕುಸ್ತಿ ಇದೆ ಮೈದಾನದಲ್ಲಿ.
ಪರ್ಸಪ್ಪ ಮಸರುಗುಪ್ಪಿ.
ಹಲೋ, ನೀವು ಕುರ್ಚಿದವ್ರು ಇನ್ನೊಂದ್ ಸ್ವಲ್ಪ ಹಿಂದ್ ಹಿಂದ್ ಸರಿ, ಒಂದ್ ಸ್ವಲ್ಪ ಹಿಂದ್ ಸರಿ,
ಎಸ್,
ಬರ್ರಿ ಕುಸ್ತಿ ಕಡೆ ಕುಸ್ತಿ.
ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡಿ, ಕುರ್ಚಿದವ್ರು ಹಿಂದ್ ಹಿಂದ್ ಹಾಕೋರಿ ನೀವು ಹಿರಿಯಾರ.
ಇಲ್ಲಿ ತಬಾಲ್ ಹೋಲೆ ಪೂರ ಎಂಟ ಹಿಂದೆ ಧುಂಪುಜಿ ಮನೆ ಹತ್ರ ಕುಸ್ತಿ ಹಂಗಿಲ್ಲ, ಹೆಂಗ ಐತ್ರಿ ನೀವು? ಆ?
ಚಿದಾನಂದ ಧರ್ಮಟ್ಟಿ ಅವರು ಕೂಡ ವೇದಿಕೆಗೆ ಬರಬೇಕು.
ಒಂದು ಉತ್ತಮ ಕುಸ್ತಿ ಮೈದಾನ. ಎಸ್, ಒಂದು ಬಾಲ್ ಇದೆ ನೋಡ್ರಿ ಮೂವತ್ತೆಂಟು ನಂಬರ್ ಕುಸ್ತಿಗೆ. ಕಮಿಟಿ ಒಂದು ಬಾಲ್ ಇಟ್ಟಿದ್ದಾರೆ. ಡಾಲ್ ಕೊಡೋದು ಯಾವ್ದಿದೆ ನೋಡ್ರಿ.
ಜಿಲ್ಲಾ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷರಾದ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂತ ಮಾಂತೇಶಣ್ಣ ಹಿಟ್ಟಿನಮಠ ಅವರು ಬರ್ತಾ ಇದ್ದಾರೆ.
ಡಾಲ್ ಕೊಡ್ರಿ. ರಾಹುಲ್ ಜಲಾಲ್ಪುರ್
ಅವರನ್ನು ಕೂಡ ಅಲ್ಲಿಗೆ ವಾದಿದವರು ಕರ್ಕೊಂಡ್ ಬರ್ಬೇಕು. ಅರವಿಂದ್ ಅವರು ಹೋರಿ, ಮಾಂತೇಶ್ ಹಿಟ್ಟಿನಮಠ ಅವರು ಅವ್ರ ವೇದಿಕೆ ಕರ್ಕೊಂಡ್ ಬರ್ಬೇಕು.
ವಿಜಯಶಾಲಿ. ರಾಹುಲ್ ಜಲಾಲ್ಪುರ್ ವಿಜಯಶಾಲಿ. ಒಂದು ಡಾಲ್ ಇದೆ ನೋಡ್ರಿ, ಕಮಿಟರ್ ಕೊಡ್ರಿ ಅದನ್ನ. ಒಂದ್ ಡಾಲ್ ಬಿಟ್ಕೊಡ್ರಿ ರಾಹುಲ್ ಜಲಾಲ್ಪುರ್. ಜಾವೇದ್ ಡಾವ್ ಮಾಡಿದ್ರು, ಆದ್ರೂ ಕೂಡ ತಾವೇ ಕೆಳಗೆ ಹಾಕಿದ್ರು ಮೇಲೆ ದುಡ್ಡು ಜಾವೇದ್ ಅವರು ಹತ್ತಿದೆ. ಅದನ್ನ ಕರೆಕ್ಟ್ ನಿರ್ಣಯ ಮಾಡಿದ್ದಾರೆ. ತುಂಬಾ ಧನ್ಯವಾದ.
ಮಾಂತೇಶಣ್ಣ ಹಿಟ್ಟಿನಮಠ ಅವರು ವೇದಿಕೆ
ಕಾರಜೋಳ. ಎಸ್, ಆ ಬದಿಯಲ್ಲಿ ಶಾಹಿಲ್ ಕಂಗ್ರೆ ಕೆಳಗಿದ್ದಾರೆ, ಪರ್ಸು ಮಸರುಗುಪ್ಪಿ ಮೇಲಿದ್ದಾರೆ.
ಎಲ್ಲ ಹಿಂದ್ಕೊಂಡಿರ್ಬೇಕು ದಯವಿಟ್ಟು.
ಕಮಾನ್ ಕಲಾ ಕಮಾನ್ ಶಾಹಿಲ್, ಕಮಾನ್ ಪರ್ಸು. ಪರ್ಸಪ್ಪ ಮಸರುಗುಪ್ಪಿ ಮೇಲಿದ್ದಾರೆ, ಶಾಹಿಲ್ ಕಂಗ್ರಾಳೆ ಕೆಳಗಿದ್ದಾರೆ. ಕಾತ್ ನೋಡ್ಬೇಕಾದ್ರೆ ರೋಮಾಂಚನಕಾರಿ ಕುಸ್ತಿ, ನಲವತ್ತೆರಡು ನಂಬರ್ ಕುಸ್ತಿ.
ಅವ್ನ್ ಕರ್ಕೊಂಡ್
ಬಹಳ ಉತ್ತಮವಾದ ಕುಸ್ತಿ ಮೈದಾನ ಮಧ್ಯದಲ್ಲಿ. ಸುನೀಲ್ ಸಂಗನಟ್ಟಿ, ಅಮರ್ ಚಿಕ್ಕೋಡಿ, ದಯಾನಂದ್ ಸಿರೋಳ್.